ಮೂಡಲಗಿ ಶಿಕ್ಷಣ ಸಂಸ್ಥೆಯ ಮೈದಾನದಲ್ಲಿ ಬೆಳಗಾವಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಶುಕ್ರವಾರ ಆರಂಭವಾಯಿತು. ಉದ್ಘಾಟನೆ ಮಾಡಿದ ತಹಶೀಲ್ದಾರ್ ಶ್ರೀಶೈಲ್ ಗುಡುಮೆಯವರು ದೈಹಿಕ ಮತ್ತು ಮಾನಸಿಕ ಸದೃಢತೆಗೆ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಅವಶ್ಯಕ, ಗ್ರಾಮೀಣ ಪ್ರತಿಭೆಗಳಿಗೆ ಈ ಕೂಟ ವೇದಿಕೆ ಎಂದರು.
ಎಲ್ಲ ನಮ್ಮ ನಿರ್ಣಾಯಕ ಬಂಧುಗಳು ಕೂಡ ಈ ಲೈನ್ ಅಪ್ ಮಾಡ್ಬೇಕು. ಹಾಕಿ ಪ್ರತಿಭೆ, ಹಾಕಿ ಮಾಂತ್ರಿಕ ಎಂದೇ ಹೆಸರುವಾಸಿಯಾದ ಮೇಜರ್ ಧ್ಯಾನ್ಚಂದ್ ಅವರು ನಮ್ಮ ದೇಶಕ್ಕೆ ಸತತವಾಗಿ ಒಲಿಂಪಿಕ್ಸ್ನಲ್ಲಿ ಮೂರು ಬಂಗಾರ ಪದಕವನ್ನು ತಂದುಕೊಟ್ಟಂತ ಮಹನೀಯರಾದಂಥ ಮೇಜರ್ ಧ್ಯಾನ್ಚಂದ್ ಅವರ ದಿನವನ್ನ ಇವತ್ತು ಆಗಸ್ಟ್ ಇಪ್ಪತ್ತೊಂಬತ್ತು ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಕೂಡ ನಾವೆಲ್ಲ ಅಂಥ ಒಂದು ಸುದಿನದಲ್ಲಿ ಪಾಲ್ಗೊಂಡಿದ್ದೇವೆ. ಕೇಕ್ ಕತ್ತರಿಸುವ ಮೂಲಕ ಅವರ ಒಂದು ಜನ್ಮದಿನವನ್ನು ಆಚರಿಸೋಣ.
ಅಧ್ಯಕ್ಷತೆ ವಹಿಸಿದ್ದ ವೆಂಕಟೇಶ್ ಸೋನವಾಲ್ಕರ್ ಅವರು ಸಾಧನೆಗೆ ಪ್ರಾಥಮಿಕ ಹಂತವೇ ಅಡಿಪಾಯ, ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಬೇಕೆಂದು ಹೇಳಿದರು. ಅತಿಥಿಗಳಾದ ಬಾಲ್ಶೇಖರ್ ಬಂದಿ ಅವರು ಕ್ರೀಡೆಗಳು ಶಾಂತಿ ಮತ್ತು ಸಾಮರಸ್ಯವನ್ನ ಬೆಳೆಸುತ್ತವೆ ಎಂದರು. ಯುವ ಸಂಘಟಕ ಸಿದ್ದಣ್ಣ ದುರದುಂಡಿ ಪ್ರಾಸ್ತಾವಿಕ ನೀಡಿದರು. ಇದೇ ಸಂದರ್ಭದಲ್ಲಿ ಹಾಕಿ ಮಾಂತ್ರಿಕ ಧ್ಯಾನ್ಚಂದ್ ಜನ್ಮದಿನ ಹಾಗೂ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಕೇಕ್ ಕತ್ತರಿಸಿ ಆಚರಿಸಲಾಯಿತು. ಏಷ್ಯನ್ ಪ್ಯಾರಾ ಟೆಕ್ವಾಂಡೋದಲ್ಲಿ ಕಂಚಿನ ಪದಕ ಪಡೆದ ಲಕ್ಷ್ಮೀ ರಡ್ಡರಟ್ಟಿ ಹಾಗೂ ಕರ್ನಾಟಕ ಕ್ರೀಡಾ ರತ್ನ ಪ್ರಶಸ್ತಿ ವಿಜೇತ ಸಿದ್ದಪ್ಪ ಹೊಸಮನಿಯವರನ್ನ ಸನ್ಮಾನಿಸಲಾಯಿತು.
ಚೇರ್ಮನ್ರು ಶ್ರೀ ವೆಂಕಟೇಶ್ ನೊಳಕರ್ ಅವರು ಮತ್ತು ನಾವು ಇಲ್ಲಿ ವಾಕಿಂಗ್ ಬಂದಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ಬಂದಾಗ ಏಳು ಗಂಟೆಗೆ ಸಿದ್ದಣ್ಣ ದುರದುಂಡಿ ಬಹುಶಃ ಎಲ್ಲ ಸ್ವಚ್ಛಗೊಳಿಸಿ, ನಮ್ಮ ಮೇಡಮ್ ಲಲಿತಾ ಮೇಡಮ್ ಅವರು ಇದ್ದರು. ಇದೆಲ್ಲ ಮೈದಾನವನ್ನು ಸ್ವಚ್ಛಗೊಳಿಸಿ ವೇದಿಕೆಯನ್ನು ತಯಾರು ಮಾಡಿ ವೇದಿಕೆಯಲ್ಲಿ ಧ್ವನಿವರ್ಧಕವನ್ನು ಪ್ರಾರಂಭ ಮಾಡಿಬಿಟ್ಟಿದ್ರು. ಅಂದ್ರೆ ಕ್ರೀಡಾವನ್ನು ಉತ್ಸಾಹವನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಇಲ್ಲಿ ಮೂಡಲಗಿಯಲ್ಲಿ ಭಾಳ ಮಾದರಿಯಾಗಿ ಇವತ್ತು ಮಾಡ್ತಾ ಇದ್ದಾರೆ. ಅಂದರೆ ಒಂದು ಸಂಗತಿ ಬಂತು, ನಾವು ಕೇಳಿದ್ದೀವಿ, ಕಮ್ಯುನಿಕೇಷನ್ ಆಗಿಲ್ಲ ಅನ್ನೋವಂಥದ್ದು. ಬಹುಶಃ ನಾವೀಗ ನಾಲ್ಕೈದು ದಿನಗಳಿಂದ ನಾವು ಪತ್ರಿಕೆಯಲ್ಲಿ ಹಾಕ್ತಾ ಇದ್ದೀವಿ, ದಸರಾ ತಾಲೂಕಾ ಮಟ್ಟದ ದಸರಾ ಸ್ಪೋರ್ಟ್ಸ್ ಇದೆ ಅನ್ನುವಂಥದ್ದು. ಮತ್ತು ಈ ಬಾರಿ ಆನ್ಲೈನ್ ಮೇಲೆ ಹಾಕೋದು ಇರೋದ್ರಿಂದ ಸ್ವಲ್ಪ ಒಂದಿಷ್ಟು ಕಮ್ಯುನಿಕೇಷನಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗಿದ್ದರಿಂದ ವಿದ್ಯಾರ್ಥಿಗಳು ಅಥವಾ ಸ್ಪೋರ್ಟ್ಸ್ಮನ್ಗಳು ಹೆಚ್ಚು ಹಾಕಿರ್ಲಿಕ್ಕಿಲ್ಲ, ಅದು ಗೊತ್ತಾಗಿರ್ಲಿಲ್ಲ ಅನ್ನೋದು ಸಂಗತಿಯನ್ನು ನಾವೆಲ್ಲರೂ ಒಪ್ಪಬೇಕಾಗ್ತದೆ. ಯಾಕಂದ್ರೆ ಮೊದಲ ಬಾರಿ ಅದ. ಮೊದಲು ಏನಾಗ್ತದೆ ಅಂದ್ರೆ ನೇರವಾಗಿ ಮೈದಾನಕ್ಕೆ ಬಂದ್ರಿಂದ ಅವರೆಲ್ಲರೂ ಪ್ರವೇಶ ಪಡಿತಿದ್ರು. ಈ ಬಾರಿ ಮೊದಲೇ ಅದನ್ನು ಆನ್ಲೈನ್ ಮೇಳದಲ್ಲಿ ಹಾಕೋದ್ರಿಂದ ಕೆಲವರಿಗೆ ಗೊತ್ತಾಗೋದ್ರಿಂದ ಆನ್ಲೈನ್ ಮೇಲೆ ಯಾಕೆ ಹಾಕೋದಪ್ಪ ಏನಂತನ್ನುವಂಥ ದೃಷ್ಟಿಯಿಂದ ಬಿಟ್ಟಿರುವಂಥದ್ದು. ಆದರೂ ಸಹ ಮುನ್ನೂರ ಐವತ್ತು ಜನ ಇವತ್ತು ಸ್ಪೋರ್ಟ್ಸ್ಮನ್ಗಳು ಬಂದಿದ್ದೀರಿ, ಕ್ರೀಡಾಪಟುಗಳು ಬಂದಿದ್ದೀರಿ ಅಂದ್ರೆ ಇದು ನಿಜಕ್ಕೂ ಒಂದು ಅತ್ಯಂತ ಒಂದು ಶ್ಲಾಘನೀಯ ಅಂತಲೇ ತಿಳಿಬೇಕಾಗ್ತದೆ. ಯಾಕಂದ್ರೆ ನಾವು ಆ ಕಡೆ ನೋಡ್ತಾ ಇದ್ದೀವಿ, ಸಣ್ಣ ಪುಟಾಣಿಗಳನ್ನ ನೋಡ್ತಾ ಇದ್ದೀವಿ, ಅವ್ರು ಬೇರೆ ಬೇರೆ ಗ್ರಾಮದಿಂದ ಬಂದಿದ್ದಾರೆ, ಏನೋ ಕನಸುಗಳನ್ನು ಹೊತ್ಕೊಂಡ್ ಬಂದಿದ್ದಾರೆ, ಯಾವ್ದಾದ್ರು ಒಂದು ಬಹುಮಾನ ಒಯ್ಬೇಕಂತ ಬಂದಿದ್ದಾರೆ. ಇದು ಒಂದು ಪ್ರಾಥಮಿಕ ಹಂತದ ಆಟ. ಇದು ತಾಲೂಕಾ ಮಟ್ಟದ ಪ್ರಾಥಮಿಕ ಹಂತ, ಇನ್ನು ಜಿಲ್ಲಾ ಮಟ್ಟದ, ಆಮೇಲೆ ವಿಭಾಗೀಯ ಮಟ್ಟ, ನಂತರ ರಾಜ್ಯ ಮಟ್ಟದಲ್ಲಿ ಮೈಸೂರಲ್ಲಿ ನಡೆಯುವಂಥದ್ದು ಏನದಲ್ಲ, ಅಲ್ಲಿ ನೀವು ಪಡ್ಕೊಂಡ್ ಬರುವಂಥದ್ದು ಅತ್ಯಂತ ಶ್ರೇಷ್ಠವಾಗಿದೆ ಅದ. ಅದಕ್ಕಾಗಿ ಒಂದು ಭಗವದ್ಗೀತೆಯಲ್ಲಿ ಹೇಳ್ತಾರ ಏನಂದ್ರೆ ಕರ್ಮಣ್ಯವಾಧಿಕಾರಸ್ತು ಅನ್ನುವಂಥದ್ದು ಒಂದು ಶ್ಲೋಕ ಬರ್ತದ. ಅಂದ್ರೆ ನೀನು ಕರ್ಮವನ್ನು ಮಾಡು, ನೀನು ಕಾರ್ಯವನ್ನು ಮಾಡು, ಅದರ ಫಲದ ಕಡೆ ನೀನು ಲಕ್ಷ್ಯ ಕೊಡಬೇಡ ಅಂತದ್ದು. ಹಾಗೆ ಅದು ಈ ಒಂದು ಕ್ರೀಡೆಗೂ ಅನ್ವಯಿಸ್ತದ. ನೀನು ಕರ್ಮವನ್ನು ಮಾಡು ಅಂದ್ರೆ ನಿನ್ನ ಕಾರ್ಯದಲ್ಲಿ ನೀನು ತೊಡಗು, ನೀನು ಓಟವನ್ನು ಓಡು, ಉದ್ದ ಜಿಗಿತ ಮಾಡು, ಎತ್ತರ ಜಿಗಿತ ಮಾಡು, ಅಥವಾ ಬೇರೆ ಬೇರೆ ಆಟದಲ್ಲಿ ನಿನ್ನ ಗಮನ ಕೊಡು. ಆದರೆ ನೀನು ಮ- ಬಹುಮಾನದ ಕಡೆಗೆ, ಪ್ರೈಸ್ ಕಡೆ ನೀನು ಲಕ್ಷ್ಯ ವಹಿಸಬೇಡ. ಹಾಗೆ ಇವತ್ತು ನಾವು ಮಾಡಿದ್ರದ್ರ ಮಾತ್ರ ನಾವು ಇವತ್ತು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನಾವು ಒಲಿಂಪಿಕ್ಸ್ದ ಎಲ್ಲ ಸಂಗತಿಗಳನ್ನು ಗಮನಿಸಿದಾಗ ಇವತ್ತು ನಮ್ಮದಲ್ಲಿ ಮೂಡಲಗಿಯಲ್ಲಿ ತಾಲೂಕು ಮಟ್ಟದಿದ್ದರೂ ಸಹ ಒಂದು ಮಿನಿ ಒಲಿಂಪಿಕ್ಸ್ ಥರ ಇವತ್ತು ಸಂಘಟನೆ ಆಗ್ತಾ ಇದೆ. ಇದಕ್ಕೆ ಮಾದರಿಯಾಗಿ ನಮ್ಮದು ಏಷ್ಯನ್ ಪ್ಯಾರಾ ಒಂದು ಚಾಂಪಿಯನ್ಶಿಪ್ದಲ್ಲಿ ಇಲ್ಲಿ ಇಲ್ಲಿ ಆ, ಮ- ನಮ್ಮ ರೆಡ್ರೆಟ್ಟಿ ಮೇಡಮ್ ಅವರು ಇದ್ದಾರೆ, ಲಕ್ಷ್ಮಿ ಅವರು. ಇವರು ಅವಳು ಒಂಥರ ಐಕಾನ್ ಇವತ್ತು ಪ್ರೆಸೆಂಟ್ ಇವತ್ತಿನ ಮೂಡಲಗಿ ಭಾಗ ಅಥವಾ ಬೆಳಗಾವಿ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಇಡೀ ಭಾರತ ದೇಶಕ್ಕೆ ಒಂದು ಐಕಾನ್ ಇವತ್ತು ಅವಳು. ಪ್ಯಾರಾ ಒಲಿಂಪಿಕ್ಸ್ದಲ್ಲಿ ಅವಳು ಕಂಚಿನ ಪದಕವನ್ನು ಪಡ್ಕೊಂಡ್ಬಂದಿದ್ದಾರೆ. ಯಾಕಂದ್ರೆ ನಾವು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದೊಂದು ಸ್ಪರ್ಧೆಯಲ್ಲಿ ಭಾಳಷ್ಟು ಸ್ಪರ್ಧೆ ಇರ್ತದೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಲಿಂಪಿಕ್ಸ್ದಲ್ಲಿ ನೂರು ಮೀಟರ್ ಓಟ ಬಹುಶಃ ಜಗತ್ತಿನ ಅತ್ಯಂತ ಶ್ರೇಷ್ಠ ಓಟಗಾರ ಇವತ್ತು ಅಮೆರಿಕದವ ಪಡ್ಕೊಂಡಿದ್ದಾನೆ. ಆ ಒಂದು ಓಟದ ಎಷ್ಟು ಆ, ಅದು ಎಷ್ಟು ಒಂದು ಕ್ಷಣ ಇತ್ತಂದ್ರೆ ಅದು ನೈನ್ ಪಾಯಿಂಟ್ ಸೆವೆಂಟಿ ನೈನ್, ಒಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಕ್ಷಣದಲ್ಲಿ ಆತ ಓಡಿದಂಥದ್ದು. ಆತ ಎರಡನೇ ಸ್ಥಾನ ಪಡ್ಕೊಂಡಂಥ ಯಾವ ಸ್ಥಾನದಲ್ಲಿ ಇದ್ದಂದ್ರೆ ಒಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತನೇ ಇತ್ತ ಒಂದು. ಆದರೂ ಸೆಕೆಂಡ್ ಬಂದಂಥದ್ದು, ಬೆಳ್ಳಿ ಪದಕವನ್ನು ಪಡ್ಕೊಂಡವ ಮೆಕ್ಸಿಕೋದವ. ಇದರ ಉದ್ದೇಶ ಏನಂದ್ರೆ ಅಲ್ಲಿ ಕೊನೆಯ ಒಂದು ಕ್ಷಣದಲ್ಲ, ಬರೀ ಒಂದೇ ಹೆಜ್ಜೆಯಲ್ಲಿ ಮೊದಲ ಸ್ಥಾನವನ್ನು ಪಡ್ಕೊಳ್ಳುವಂಥ ಅವಕಾಶ ಇದೆ. ಅದಕ್ಕೆ ಸ್ಪರ್ಧೆ ಭಾಳ ಇರ್ತದೆ. ನಾವು ಯಾವಾಗೂ ಹೆಚ್ಚು ಮನಸ್ಸು ಕೊಟ್ಟು ಶ್ರದ್ಧೆಯಿಂದ ನಾವು ಆ ಕಾರ್ಯವನ್ನು ಮಾಡಿದರೆ ನಮಗೆ ಖಂಡಿತವಾಗಿ ಫಲವನ್ನು ಸಿಗ್ತದೆ ಅನ್ನುವಂಥ ಉದ್ದೇಶದಿಂದ ಹೇಳ್ಕೊಳ್ತಾ, ಇವತ್ತು ನೀವು ಕೆಳಮಟ್ಟದಲ್ಲಿ ಇವತ್ತು ಆಟವನ್ನು ಆಡ್ತಿದ್ರು ಸಹ ಮೇಲ್ಮಟ್ಟಕ್ಕೆ ಹೋಗಲಿಕ್ಕೆ ಇದೊಂದು ವೇದಿಕೆ. ತಾಲೂಕಾ ಮಟ್ಟದ ಸ್ಪೋರ್ಟ್ಸ್ ಅಂದ್ರೆ ಇದೊಂದು ರೀತಿಯೊಳಗೆ ವೇದಿಕೆ. ಬಹುಶಃ ಇವತ್ತು ಒಲಿಂಪಿಕ್ಸ್ದಲ್ಲಿ ಸ್ಪರ್ಧೆ ಮಾಡಿದಂಥ ಅನೇಕ ಆಟಗಾರರು, ಅನೇಕ ಕ್ರೀಡಾಪಟುಗಳು ಇವತ್ತು ಅವರು ತಾಲೂಕಾ ಮಟ್ಟದಲ್ಲಿ ಸ್ಪರ್ಧೆಯನ್ನು ಮಾಡಿ ಮೇಲಕ್ಕೆ ಬಂದಿರ ಬಂದಿರುವಂಥದ್ದು.
ಭಾರತದ ಸಭೆಗೆ ಮುಂದಿನ
ಮುಂದಿನ ಪಂದ್ಯಾವಳಿ ಶಿವಾಪುರ ಕಲ್ವಳ್ಳಿ ಬಾಲಕರ ಫೈನಲ್ ಪಂದ್ಯಾವಳಿಗೆ ತಯಾರಿರಬೇಕು.
ಕುಮಾರಿ ಮಂಜುನಾಥ.